ವಿಜಯಪುರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ನೇತೃತ್ವದಲ್ಲಿ ವಕ್ಫ್ ಭೂ ಕಬಳಿಕೆ ವಿರುದ್ಧ ರೈತರ ಪರವಾಗಿ ಮೊದಲ ಹಂತದ ಹೋರಾಟ ನಡೆಸಿದ ತಂಡವು ದೆಹಲಿಗೆ ತೆರಳಿ ವರದಿಯನ್ನ ಜಗದಂಬಿಕಾ ಪಾಲ್ ನಾಯಕತ್ವದ ಜಂಟಿ ಸಂಸದೀಯ ಸಮಿತಿಗೆ ಸಲ್ಲಿಸಿ ಬೆಳಗಾವಿಗೆ ವಾಪಸ್ಸಾಗಿದೆ ಎಂದು ಮಾಜಿ ಸಚಿವ ರಮೇಶ್ ಜಾರಕಿಹೊಳಿ ಬೆಳಗಾವಿ ಸಾಂಬ್ರಾ ವಿಮಾನ ನಿಲ್ದಾಣದಲ್ಲಿ ಗುರುವಾರ ರಾತ್ರಿ ಸುದ್ದಿಗಾರರೊಂದಿಗೆ ಮಾತನಾಡಿದರು.
ನೀವು ನೀವು ಅವರು ಮಾತಾಡ್ತಾರೆ, ನೀವು ಮಾತಾಡ್ತಾರೆ.
ಹಾಂ, ವಕ್ಫ್ ವಿಚಾರವಾಗಿ ಹೈಕ್ಕಿಂತ ಹೆಚ್ಚು ನಾವು ಜೆ ಸಿ ನಮ್ಮ ಉದ್ದೇಶ ಮೊದಲೇ ಮೊದಲೇ ನಾವು ನಿರ್ಣಯ ಪ್ರಕಾರ ಫಸ್ಟ್ ಮೊದಲೇ ಹಂತದ ಮುಗಿದ ನಂತರ ಜಾಯಿಂಟ್ ಪಾರ್ಲಿಮೆಂಟ್ ಕಮಿಟಿ ಅಧ್ಯಕ್ಷರಿಗೆ ನಾವು ವರದಿ ಸಲ್ಲಿಸಿದ್ದೇವೆ. ವರದಿ ಸಲ್ಲಿಸಿ ಒಳ್ಳೆಯ ಒಂದು ಇಡೀ ದೇಶದಲ್ಲೇ ನಮ್ಮ ರಾಜ್ಯದಲ್ಲಿ ನಮ್ಮ ಟೀಮಾಗಿ ಕೆಲಸ ಮಾಡೋಕ್ಕೆ ಎಲ್ಲರೂ ಭಾಳಷ್ಟು ಶಬಾಷಿರಿ ಕೊಟ್ಟರು. ಮತ್ತು ಎರಡನೇ ಹಂತದ ಅತಿ ಶೀಘ್ರದಲ್ಲಿ ನಾವು ದಿನಾಂಕ ನಿಗದಿಪಡಿಸ್ತೀವಿ ನಾವು.
ಅಂದ್ರೆ ಎರಡನೇ ಹಂತದಕ್ಕೂ ಏನು ತೊಂದರೆ ಇಲ್ಲ ಅಂತ.
ಇಲ್ಲ ಇಲ್ಲ, ತೊಂದರೆ ಇಲ್ಲ, ಅಲ್ಲ ತೊಂದರೆ ಇಲ್ಲ.
ಸರ್, ಇತ್ತೀಚೆಗೆ ವಿಜಯೇಂದ್ರ ಅವರು ಬೀದರ್ದಲ್ಲಿ ಒಂದು ಹೇಳಿಕೆಯನ್ನು ಕೊಟ್ಟಿದ್ರು.
ಹಾಂ,
ಪಾರ್ಲಿಮೆಂಟರಿ ಕಮಿಟಿಗೆ ಏನೈತಿ ಆಲ್ರೆಡಿ ನಮ್ಮ ಕಾರಜೋಳ ಮೂಲಕ ನಾವು ವರದಿಯನ್ನು ಸಲ್ಲಿಸಿದೀವಿ ಅನ್ನೋ ಮಾತನ್ನ ಹೇಳಿದ್ರು.
ಈ ಕಾರ್ಯ ಈ ಕಾರ್ಯ ಹೋದ ಕೇಳಿ ಅವ್ರನ್ನ ಇದೇ
ಅದು ನಿಜಾನ?
ಅವ್ರೇನು ನಾವೇನು ಮಾಡಿಲ್ಲ ಅಂತ.
ಕ
ನಾವೇನು ಮಾಡಿಲ್ಲ ಅಂತೇಳಿ ಕೂಡ್ ಒಗ್ಗೂಡಿಸುವಂಥ ಕೆಲಸ ಮಾಡ್ತೀವಿ, ಒಡೆ ಕೆಲಸ
ಅಲ್ಲ, ಅದೆಲ್ಲ ಅದರೆಲ್ಲ ಅದು ಅದೆಲ್ಲ ಸರಿಯಾಗಿದೆ, ಸಂತದ ಎಲ್ಲ ಇದ್ದಾರೆ. ಬಟ್ ಅವರು ಅವರು ವಿಜೇಂದ್ರ ಅವ್ರ ಹೆಸರು ತೊಂದರು, ಅವ್ರು ದಾಟಿ ಅವ್ರು ಕೇಳಿದ್ರೆ ಅವ್ರು ಏನು ಏನು ಹೇಳಿದ್ರು ಅದ್ರ ಬಗ್ಗೆ?
ಇಲ್ಲ ಅಂತ ಹೇಳಿ.
ಹಾಂ, ನಾವು ನೋಡಿರಿ, ಮೊದಲೇದಾಗಿ ವಿಜೇಂದ್ರ ಅವರಿಗೆ ಭಾಳಷ್ಟು ನಾವು ಮನವಿ ಮಾಡ್ಕೊಂಡೇವೆ. ನಮ್ಮದು ವೈಯಕ್ತಿಕ ಭಿನ್ನಾಭಿಪ್ರಾಯ ಇರ್ಬೋದು, ಆದ್ರೆ ಭಾರತೀಯ ಜನತಾ ಅಧ್ಯಕ್ಷ ನಂತರ ಗಂಭೀರವಾಗಿ ಕೆಲಸ ಮಾಡೋದು ಒಳ್ಳೆಯದು. ಮೊನ್ನೆ ಮೊನ್ನೆ ನಾನು ದಿಲ್ಲಿಲಿ ಹೇಳಿದ್ದೀನಿ, ಅವ್ರ ಹುಡುಗಾಟ ಬುದ್ಧಿ ಮತ್ತು ಸಣ್ಣ ವಯಸ್ಸು ಸಣ್ಣದಿರೋದ್ರಿಂದ ಆ ಸ್ಥಾನಕ್ಕೆ ಅವ್ರಿಗೆ ಲೈಕಿಲ್ಲ, ಅವ್ರು ಬಿಟ್ಟು ಕೊಡು ಒಳ್ಳೇದು ಈಗಾಗಲೇ ನಾನು ಬಾ ಹೇಳಿದ್ದೀನಿ. ಯಾಕೆ ಯಡಿಯೂರಪ್ಪ ಅವರು ಭಾಳಷ್ಟು ಹೋರಾಟ ಮಾಡಿ ಆ ಸ್ಥಾನಕ್ಕೆ ತಲುಪಿದಾರೆ. ಅವ್ರ ಮಗನಾಗಿ ಅಲ್ಲಿ ತಲುಪಿದ ಅಲ್ಲಿ ತಲುಪಿ ಅದಕ್ಕೆ ವ್ಯರ್ಥ ಆಗಿದೆ. ಅವ್ರಿಗೂ ಸಹಿತ ಯಡಿಯೂರಪ್ಪನ ಹಿರಿತನಕ್ಕೆ ಅವ್ರಿಗೆ ಮಾಡಿದಂಥ ತ್ಯಾಗ ಹೋರಾಟಕ್ಕೆ ಸಹಿತ ಮಂಕಾಗತೈತೆ ಅನ್ನೋ ಒಂದು ಸಂದರ್ಭದಲ್ಲಿ ಅವರು ಬಿಟ್ಟು ಮುಂದೆ ಎಕ್ಸ್ಪೀರಿಯನ್ಸ್ ಅಂತ ಆಗೋದು ಒಳ್ಳೆಯದು. ಯಾಕಂದರೆ ಅವರು ನಮ್ಮ ತಲೆ ವಿಡಿಯೋ ಇದೆ, ಅವ್ರು ಹೇಳಿದ್ದಾರೆ. ನಾ ಅವರು ನಮ್ಮ ಕಡೆ ಯಾಕಂದ್ರೆ ಅವತ್ತು ಹುಬ್ಳಿಗೆ ಬಂದರು ಫಸ್ಟು ಜಗದಂಬ ಪಾಲ್ ಅವರು, ಆಮೇಲೆ ಬಿಜಾಪುರ ಬಂದರು. ಬಿಜಾಪುರ ಬಂದು ಬೆಳಗಾವಿ ಬಂದು ಮುಖಾಂತರ ದಿಲ್ಲಿಗೆ ಹೋಗ್ರು ಅವರು. ಅವರು ಅವರು ಅಷ್ಟು ಬಿಜಾಪುರದಲ್ಲಿ ಅವ್ರು ಬೇಕಾದ್ರೆ ಕ್ಲಿಪ್ಪಿಂಗ್ ತೆಗೆದು ನೋಡ್ಬೋದು ನೀವು ಮೀಡ್ಯಾದಲ್ಲಿ. ಅವರು ಸಲಹೆ ಕೊಟ್ಟರು ನಮಗೆ, ನೀವು ಒಳ್ಳೆ ಕೆಲಸ ಮಾಡಿದ್ರಿ, ಅಹೋರಾತ್ರಿ ಉಪವಾಸ ಕೂತಿರೋದು ಬಿಟ್ಟು ಸ್ಟಾಪ್ ಮಾಡಿ ನೀವು ಟೂರ್ ಮಾಡಿ ಎಲ್ಲ ಎಲ್ಲಿ ನೊಂದಾರ ಜನಕ್ಕೆ ಭೇಟಿಯಾಗಿ ಅವರು ಅವ್ರದ್ದೆಲ್ಲ ತೊಗೊಂಡು ವರದಿ ತೊಗೊಂಬಂದು ದಿಲ್ಲಿಗೆ ಬಂದು ಕೊಡೆ ತವರದ ಅವ್ರು ಹೇಳಿದ್ರೆ ಸ್ಟಾಪ್ ಪ್ರಾರಂಭ ಮಾಡಿದ್ದು. ಅವ್ರು ಪ ಬಂದ ದಿವಸ ಅವತ್ತು ಅದಕ್ಕಿಂತ ಮೊದಲು ಹೆಂಗೆ ವರದಿ ಅವರ ವರದಿ ವರದಿ ಕೊಡ್ತಾವಂತ ಎಷ್ಟು ಸುಳ್ಳು ಹೇಳ್ತಾವಂತ ನಿಮ್ಗೆ ನಿಮ್ಗೆ ವಿಜಯೇಂದ್ರ ಅವ್ರು ಸುಳ್ಳು ಹೇಳ್ತಾವ ಅಂತ ಪ್ರೂವ್ ಆಗಿದೆ. ಅವರು ಭಾಳ ಹತಾಶೆ ಭಾವನೆಯಿಂದ ಅವರ ಅಧ್ಯಕ್ಷ ನಡೆಸತ್ತಾರೆ. ಅವ್ರಿಗೆ ಅದಕ್ಕೆ ಮಹತ್ವ ಇಲ್ಲ ಅನ್ನೋದು ಈ ಸಂದರ್ಭ ಹಾಕಿ ಇಷ್ಟಪಡ್ತೀನಿ.
ಸರ್, ಈಗೇನು ಅವ್ರ ನಾಯಕತ್ವವನ್ನು ಒಪ್ಕೊಂಡು ರಾಜ್ಯದಲ್ಲಿ ಈಗ ಏನು ಭೇಟಿಯಾಗಿ ಬಂದಿದ್ದೀರಿ, ಈಗೆಲ್ಲ ಒಂದುಗೂಡಿ ಹೋಗ್ತೀರೋ ಅಥವಾ ಏನು ಏನು ಮುಂದೆ ಏನು ಸರ್,
ಹ್ಞೂ
ವರಿಷ್ಠರು ಏನು ಸೂಚನೆ ಕೊಟ್ಟರು ಸರ್?
ಏನು ಸೂಚನೆ ಕೊಟ್ಟು
ನೋಡಿ, ಸೂಚನೆ ಯಾರು ಕೊಟ್ಟಿಲ್ಲ. ನಮ್ಮ ನಾವು ಜಾಯಿಂಟ್ ಪಾರ್ಲಿಮೆಂಟ್ ಕಮಿಟಿಗೆ ರಿಪೋರ್ಟ್ ಕೊಟ್ಟು ಆಮೇಲೆ ಹಿರಿಯರು ರಾಜನಾಥ್ ಸಿಂಗು ಕೆಲವೊಂದು ನಾಯಕರು ಭೇಟಿಯಾಗಿದ್ದವು. ಆ ಚರ್ಚೆನೇ ಬಂದಿಲ್ಲ ಅದು. ಯಾಕೆ ಆಫ್ ಮಾಡೋದು ಮುಂದುವರಿಸಿ ಒಳ್ಳೆ ಕೆಲಸ ಮಾಡಿದ್ರಿ, ಇನ್ನೂ ಎಲ್ಲ ಇನ್ನೂ ರಾಜ್ಯ ಮಟ್ಟ ಎಲ್ಲ ಮಾಡಿ ವರದಿ ನಿಮ್ಮ ನಿಮ್ಮ ಏನು ಕೆಲಸ ಮಾಡಿದ್ರೆ ಮಾಡಿ ಅದ್ರ ಬಗ್ಗೆ ಚರ್ಚೆ ಮಾಡೋ ಅಂದ್ರೆ ನಾವು ಈಗ ಈ ಸಂದರ್ಭದಲ್ಲಿ ಆಫ್ ಫೀಡ್ ಬೇರೆ ವಿಷಯ ಮಾತಾಡೋದು ಸಂದರ್ಭ ಸೂಕ್ತ ಅಲ್ಲ.
ಈಗ ಯಾವಾಗ ಎರಡನೇ ಎರಡನೇ ಹಂತದ ಹೋರಾಟ ಯಾವಾಗ ಮಾಡ್ತೀರಿ ಸರ್?
ಮೇಲ್ಗೈ ಆಗಿದೆ ಸರ್. ಮೊದಲ ಹಂತದ ಡೆಲ್ಲಿ ಪ್ರವಾಸ ಮೇಲ್ಗೈ
ಆ
ಎರಡನೇ ಹಂತದ ನಿಮ್ದು ಇತ್ತು ಸರ್ ಈ ಅಧಿವೇಶನ ಆದ್ಮ್ಯಾಗ ಅಂತೇಳಿ.
ಆಗಿದೆ.
ನೋಡಿ, ಅಧಿವೇಶನ ನಡು ಗ್ಯಾಪ್ ಇರೋದು ಎರಡು ಸುದ್ದ ಒಂದೊಂದು ಜಿ ಒಂದು ಜಿಲ್ಲೆ ಮಾಡಬೇಕು ಉದ್ದೇಶ ಇದೆ. ಇನ್ನೂ ಡೇಟ್ ಫಿಕ್ಸ್ ಆಗಿಲ್ಲ. ಈ ತತೆ ನಾವು ಈಗ ಬ ಬಳ್ಳಾರಿ ಮತ್ತು ವಿಜಯನಗರ ಜಿಲ್ಲೆ ಮಾಡ್ಬೇಕಂತ ವಿಷಯ ಇದೆ, ಡೇಟ್ ಫಿಕ್ಸ್ ಇಲ್ಲ.
ಇದೆ ಅಧಿವೇಶನ.
ಇದು ಅಧಿವೇಶನ ನಾನು ಮೊದಲು ಪೂರ್ವವಾಗಿ ಇದು ಎರಡು ಮೂರು ದಿವಸ ಮೊದಲು ನಾನು ಹೋಗಿ ನಾನು ಸ್ವತಃ ಹೋಗಿ ಬರ್ತೇನೆ. ಅಲ್ಲಿ ತಯಾರು ಮಾಡ್ಕೊಂಬಂದ್ರೆ ನಾವು ಡೇಟ್ ಅನೌನ್ಸ್ ಮಾಡ್ತೀವಿ ಎರಡನೇ ಹಂತದ. ಅಂದ್ರೆ ಈಗ ಇಪ್ಪತ್ತಾರವರೆಗೆ ನಮ್ಮ ಗ್ಯಾಪ್ ಇದ್ದಾಗ ಒಂದೊಂದು ಎರಡೆರಡು ಜಿಲ್ಲೆ ಮಾಡ್ಬೋದು ಉದ್ದೇಶ ಇದೆ, ಇನ್ನೂ ಫೈನಲ್ ಆಗಿಲ್ಲ.
ಅಣ್ಣ, ಈಗ ರಾಜಕೀಯವಾಗಿ ಮೊದಲ ಹಂತದಲ್ಲಿ ಯತ್ನಾಳ್ ಮತ್ತು ರಮೇಶ್ ಜಾರಕಿಹೊಳಿ ತಂಡಕ್ಕೆ ಮೇಲ್ಗೈ ಆಗಿದೆ ಅಂತ ಚರ್ಚೆ ಆಗ್ತದೆ ಡೆಲ್ಲಿ ಪ್ರವಾಸ.
ಹ್ಞೂ ಮತ್ತು ನೋಡಿದ್ದೆ ಮೇಲ್ಗೈ ಯಾರ್ದು ಹಾಕೋದು ಬಿಡ್ತದ ಕಡೆಗೆ ಹೈಕಮಾಂಡ್ ಅಂತಿಮ ತೀರ್ಮಾನಕ್ಕೆ ನಾವು ತಲೆ ಬಾಗಲೇಬೇಕಾಗತ್ತೆ. ಅವ್ರು ಏನು ನಿರ್ಣಯ ನಾವು ನಮ್ಮ ಅನಿಸಿಕೆ ನಾವು ಹೇಳಿದೆವು, ಅವ್ರು ಏನು ನಿರ್ಣಯ ಅದಕ್ಕೆ ನಾವು ಒಪ್ಪಲೇಬೇಕಾಗತ್ತೆ. ಅದು ನಾನು ನಮ್ಮ ಪರವಾಗಿ ಕೊಡ್ತಾರೋ ಯಾರ ಪರವಾಗಿ ಕೊಡ್ತೋ ಗೊತ್ತಿಲ್ಲ. ಅದೊಂದು ನಮ್ಮ ಪಕ್ಷದ ಆಂತರಿಕ ಸಮಸ್ಯೆ ನಾವು ಸರಿಪಡಿಸ್ಕೊಳ್ತೀವಿ. ಆದರೆ ಆ ಆ ಹುಡುಗ ವಿಜೇಂದ್ರ ಅದಕ್ಕೆ ಲೈಕ್ ಇಲ್ಲ ಒಂದು ಪದೇ ಪದೇ ಹೇಳಕ್ಕೆ ಪ್ರಯತ್ನ ಮಾಡ್ತೀನಿ ನಾನು. ಅವ ಯಾಕೆ ನಾವು ಆಗಿದೆ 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 ಏನೋ ಯಾವುದೋ ಒಂದು ಟೈಮ್ದಲ್ಲಿ ಏನೋ ತಿಳಿದು ಮಾಡಿದ್ದಾರೆ.
ಸರ್, ಯಾಕೆ ಹೈಕಮಾಂಡ್ ಅವ್ರ ಮನವರಿಕೆ ಆಗ್ತಾ ಇಲ್ವಾ ಸರ್ ಈ ವಿಚಾರ?
ಮಾಡಿದ ನಂತರ ಅದನ್ನು ನಾವು ಪ್ರಶ್ನೆ ಮಾಡಿ ಮಾಡಿದ್ವು ಅಂತ ನಮ್ಮ ಪ್ರಶ್ನೆ ಅಲ್ಲ, ಅವನ ನಡವಳಿಕೆ ನಾವು ತಿಳಿಸ್ಕೊಟ್ಟಿದ್ದೆ. ಅವ್ರ ಮುಂದೆ ಏನಾಯ್ತು ನೋಡೋಣ. ಹ್ಞೂ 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 ಹ್ಞೂ
ಬದಲಾವಣೆ ಆಗ್ಬೋದಾ ಸರ್? ಅಧ್ಯಕ್ಷರ ಬದಲಾವಣೆ ಏನಾದರೂ ಆಗ್ಬೋದಾ?
ಯಾವುದು
ಅಧ್ಯಕ್ಷರ ಬದಲಾವಣೆಗೆ
ಅಧ್ಯಕ್ಷರೇ ಬದಲಾವಣೆ ಏನಾದರೂ ಆಗ್ಬೋದಾ?
ನೋಡೋಣ. ಅದು ಈ ಮೀಡಿಯಾದಲ್ಲಿ ಮಾತಾಡ್ತವ ಅದು ಎಲ್ಲ ಮುಂದಿನ ಮುಂದೆ ನಾನು ಮಹಾರಾಷ್ಟ್ರದ ಬಗ್ಗೆ ಮಹಾರಾಷ್ಟ್ರ ಸಿ ಎಮ್ ಎಲ್ಲ ನಡೆದಿದೆ.
ಮಹಾರಾಷ್ಟ್ರ ಸಿ
ಮಹಾರಾಷ್ಟ್ರ ಸಿ ಎಮ್ ಬಗ್ಗೆ ಆದದಕ್ಕೆ ನಾವು ಭಾಳ ಮಹಾರಾಷ್ಟ್ರ ಜನತೆಗೆ ಒಬ್ಬ ಒಳ್ಳೆಯ ಮುಖ್ಯಮಂತ್ರಿ ಕೊಟ್ಟದಕ್ಕೆ ನಮ್ಮ ಹತ್ಪೂರ್ವಕ ನಮ್ಮ ಎಲ್ಲ ನಮ್ಮ ಕೊಡ್ತೀವಿ. ಮತ್ತು ಅವ್ರು ಭಾಳ ಅಪಮಾನ ರೂಪವಾಗಿ ಅವ್ರನ್ನ ಕೆಳಗಿಳಿಸಿದ್ರು. ಅದು ಇವತ್ತು ಮಹಾರಾಷ್ಟ್ರ ಜನತೆ ಅವ್ರು ಏನು ಹೇಳಿದ್ರಲ್ಲ, ಅವರ ಒಂದು ಡೈಲಾಗ್ ಹೇಳಿ ಉಳಿದರು. ನಾ ಸಂಬಂಧ ಇರೋದನು ಸಂಬಂಧ ಯಾವಾಗ ಹಿಂದೆ ಹೋಗ್ತೈತೆ ವಾಪಸ್ ಬರ್ತೈತೆ. ಹಂಗೆ ನಾನು ನೋಡಿ ಬ ನನ್ನ ಕಿನಾರಕ್ಕೆ ಮನೆ ಕಟ್ಟಬೇಡ್ರಿ, ವಾಪಸ್ ಅದಕ್ಕೆ ವಾಪಸ್ ಬರ್ತಂದು ಆ ಪ್ರಕಾರ ಬಂದು ಅಧಿಕಾರ ಸ್ವೀಕಾರ ಮಾಡೋದಕ್ಕೆ ನಾವು ಹತ್ಮೂರು ಅಭಿನಂದನೆ ಸಲ್ಲಿಸ್ತೀವಿ ಸಂದರ್ಭ.
ಸರ್, ಈಗ ಪವರ್
ಆ ರೀತಿ ಕರ್ನಾಟಕದಲ್ಲಿ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಮತ್ತೆ ಪುಟದ ಹೇಳ್ಬೋದಾ?
ಪುಟ್ಟದ ಹಂಡ್ರೆಡ್ ಪಾಯಿಂಟ್ ನೂರಕ್ಕೆ ನೂರು ನಾ ನೂರ ನಲ್ವತ್ತಕ್ಕೆ ಸೀಟ್ ಜಾಸ್ತಿ ಬಂದು ಭಾರತೀಯ ಜನತಾ ಪಕ್ಷ ಅಧಿಕಾರ ಬರ್ತೀವಿ ನಾವು.
ಸರ್ ಈಗ ಕಾಂಗ್ರೆಸ್ನಲ್ಲಿ ಪವರ್ ಶೇರಿಂಗ್ ವಿಚಾರ ನಾ ಚರ್ಚೆ ನಡೀತಾ ಇದೆ, ಅಧಿಕಾರ ಹಂಚಿಕೆ ಸೂತ್ರ ನಾವು
ಅಧಿಕಾರಿ ಅಧಿಕಾರ ಹಂಚಿಕೆ ವಿಚಾರ.
ನೋಡ್ರಿ, ಕಳೆದ ಒಂದು ವಾರದಿಂದ ಸಿದ್ದರಾಮಯ್ಯ ಮೊದಲನೇ ಸಿದ್ದರಾಮಯ್ಯ ಮಾತಾಡ್ತಾರೆ.
ಮಾಡಿದ್ವಿ.
ಧನ್ಯವಾದಗಳು.
Thank you.
Sir, Vijendra ಅವರು ಗುಲ್ಬರ್ಗಾದಿಂದ ಸ್ಟಾರ್ಟ್ ಮಾಡ್ತಾ ಇದ್ದಾರೆ.
ಹಾಂ ಹಾಂ
ಸೊ ಅವ್ರು ಬೇಕಾದ್ರೆ ಎಲ್ಲಿಂದಾದ್ರೂ ಮಾಡ್ಕೊಳ್ಳಿ ಅನ್ನುವಂಥ ಮಾತನ್ನ ನಿನ್ನೆ ಹೇಳಿದ್ರು.
ಯಾರು ಯಾರು ನಾವು ಅವ್ರ ನೋಡ್ರಿ, ಅವ್ರ ಈಗ ನಾಳಿದ ಬಹುಶಃ ಮುಂದಿನ ಹಂತ ಪ ಈಗ ಸ್ಟಾಪ್ ಮಾಡಿರಿ.
ವಕ್ಫ್ ವಿಚಾರದ್ದು ನೀವು
ಎರಡು ಎರಡು ಜಿಲ್ಲೆ ಬಹುಶಃ ಸ್ಟಾಪ್ ಮಾಡ್ಯಾರ. ನಮ್ಮ ಮಾಹಿತಿ ಪ್ರಕಾರ ಎರಡು ಜಿಲ್ಲೆ ಸ್ಟಾಪ್ ಮಾಡಿದಾರೆ ಅವ್ರು. ಜನ ಸ್ಪಂದನೆ ಮಾಡಲಿ ಅವರಿಗೆ. ಅವ್ರು ಜನ ಕೇಳ್ತಾರೆ, ಈಗಾಗಲೇ ಬಂದು ಹೋಗಿ ಅವ್ರು ದಿಲ್ಲಿ ಮಾಡ ಕೊಟ್ಟರು, ಈಗ ಮಾಡ ಅನ್ನುವಂಥ ವಿಚಾರ ಬಂದಕ್ಕೂ ಸ್ವಲ್ಪ ಅವ್ರಿಗೆ ಅಂತ ನಮ್ಮ ಸುದ್ದಿ ಬಂದಕ್ಕೆ ನಮ್ಮ ನಿಜ ಸಂಗತಿ ಗೊತ್ತಿಲ್ಲ,
ಅಲ್ಲ, ನೀವು ಮಾಡಿದ ಜಿಲ್ಲೆಗಳಲ್ಲೇ ಮಾಡ್ತಾ ಇದ್ದಾರೆ ಸರ್. ಅಂದ್ರೆ ನೀವು ಅಲ್ಲಿ ಹೋಗಿ ಬಂದ್ರಿ ಈಗ ಬಾಗಲಕೋಟೆ, ಯಾದಗಿರಿ, ಗುಲ್ಬರ್ಗ.
ನನಗೆ ಗೊತ್ತಿಲ್ಲ. ಅವ್ರು ನನ್ನ ನಮ್ಗೆ ಗೊತ್ತಿಲ್ಲ ಯಾಕೆ ಮಾಡ್ತಾರೋ ಏನು ಗೊತ್ತೋ ಗೊತ್ತಿಲ್ಲ. ಬಟ್ ಏನಾದ್ರು ಪಕ್ಷ ಸಂಘಟನೆ ಒಳ್ಳೇದಾಗಲಿ,
ಅಲ್ಲಿ ಇಷ್ಟ್ಯಾಕೆ ಜಿದ್ದಿಗೆ ಬಿದ್ದಾರೆ ಸರ್ ಅವರು? ಆಲ್ರೆಡಿ ಬೇರೆ ಕಡೆ ಮಾಡಿದ್ರೆ ಓಕೆ ಸರ್, ನೀವು ಹೋದಲ್ಲೇ ಮತ್ತೆ ಜನರನ್ನ ಸೇರಿಸ್ಕೊಂಡು ಅದೇ ವಿಚಾರ.
ಅದನ್ನು ನೀವು ಮಾಧ್ಯಮ ಕೇಳಬೇಕು. Thank you sir.
Vijayendra ರಾಜ್ಯಾಧ್ಯಕ್ಷನಾಗಲು ನಾಲಾಯಕ್. ಅವರ ತಂದೆ ಯಡಿಯೂರಪ್ಪ ಹೋರಾಟದ ಮೂಲಕ ಅಧಿಕಾರಕ್ಕೆ ಬಂದವರು. ಅವರ ಬಗ್ಗೆ ಗೌರವ ಇದೆ ಎಂದು ಮತ್ತೆ ವಿಜಯೇಂದ್ರನ ವಿರುದ್ಧ ರಮೇಶ್ ಜಾರಕಿಹೊಳಿ ಕಿಡಿಕಾರಿದ್ರು.